ಇದ್ರೂ ಕೂಡ ನೀವು ಅವ್ನ ಗಾಡಿಗಳು ಹೆಂಗ್ ಹಿಡಿದ್ರಿ ಯಾರೇ ನಮ್ಗೆ ಯಾರು ಪಾಸ್ ಕೊಡ್ಸಲ್ಲ ಆಮೇಲೆ ಡಿ ಸಿ ಆರ್ಡರ್ ಅದೇ ಡಿ ಸಿ ಆರ್ಡರ್ ನಾನು ಸೀಸ್ ಮಾಡಿದೀನಿ ನೀವೇನು ಕಷ್ಟ ಮಾಡಿ ನೀವು ಡಿ ಕೇಳ್ರಿ ನೀವು ಡಿ ಸಿ ಕೇಳ್ರಿ ಅವ್ರು ತಗೊಂಡು ಕೇಳ್ರಿ ನಾನು ಸೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅವ್ರು ಆಕ್ಷನ್ ತಗೋಲ್ ಒಬ್ಬ ಪಿ ಎಸ್ ಐ ಆಗಿ ಈ ಮಟ್ಟಕ್ಕೆ ನೀವು ಮಾಡ್ತಾ ಇದೀರ ಅಂತಂದ್ರೆ ನಿಮ್ಮಿಂದ ಸರ್ಕಾರ ಅತ್ಯಾಚಾರ ಬರ್ತಾ ಇದೆ ನೋಡ್ರಿ ಮೇಡಮ್ ನೋಡ್ರಿ ಕ್ಯಾಟಸರ್ ನಮ್ ಡ್ಯೂಟಿ ಮಾಡ್ತಾ ಇದೀವಿ ನಾವ್ ಯಾರು ಕ್ಯಾಟಸರ್ ಬರೋ ಉದ್ದೇಶ ನಮಗಿಲ್ಲ

ಕರ್ತವ್ಯ ಏನ್ ಮಾಡತ್ತೀರ ಅನ್ನೋದು ಎಲ್ಲರಿಗೂ ಗೊತ್ತೈತಿ ಪಾಸ್ ಇದ್ದವ್ ಟ್ರಕ್ ಹಿಡಿತಾರ ನೀವು ಏನಾದ್ರು ಐತ ಅದಕ್ಕ ಸ್ವಲ್ಪ ಆದ್ರೂ ನೋಡ್ರಿ ಮೇಡಮ್ ಅವ್ರು ಪಾಸ್ ತೋರಿಸಬೇಕು ತೋರಿಸಿದ ಮೇಲೆ ಆ ಡಿ ಸಿ ಆರ್ಡರ್ ಪಾಲಿಸಬೇಕು ಏನು ಇಲ್ಲ ರೈಟಿಂಗ್ ನಂಗಿದೆ ಡಿ ಸಿ ಆರ್ಡರ್ ನಿಮ್ದು ನೋಡ್ರಿ ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಎಷ್ಟು ಎಕ್ಸ್ಟ್ರಾ ಆದ್ರೂ ನಮಗೆ ಟೂ ಸೆವೆನ್ ಹಾಕ್ ಬಿಟ್ರಿ ನೀವು ಫೈವ್ ಸಿಕ್ಸ್ ಟೂ ಸೆವೆನ್ ಹಾಕ್ ಬಿಟ್ರಿ ಅಲ್ರಿ ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮೂವ್ ಆಯ್ತು ಏನು ಹೋಗೋದ್ರೆ ಇನ್ಸ್ಟ್ರಕ್ಷನ್ ಅದನ್ನ ನಿಮ್ಗೆ ನಾನು ಓರಲ್ ಇನ್ಸ್ಟ್ರಕ್ಷನ್ ಮೇಲೆ ತೋರಿಸಿ ಡಿ ಸಿ ಅವರು ಮೂವತ್ತಾರೀಕು ಆರ್ಡ್ರ್ ಮಾಡಿದರು ರಾ ರಾತ್ರಿ ಯಾವುದೇ ಆರು ಗಂಟೆ ಅಂತ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಇದ್ದರು ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ದರು ಆದರೂ ಕೂಡ ಡಿ ಸಿ ಅವರು ಆರ್ಡರ್ ಮಾಡಿದ್ಮೇಲೆ ನಾವು ರೈಡ್ ಮಾಡಿದ್ವಿ ರಾತ್ರಿ ಎಸುಕ್ ಬಂದು ಸಿಕ್ತು ಸಿಕ್ಕ ಲಾರಿಗಳು ಸಿಕ್ತು ಸುಮಾರು ಇಪ್ಪತ್ತೆರಡು ಲಾರಿ ಇತ್ತು ಅಲ್ಲಿ ಸುಮಾರು ಒಂದು ಏಳು ಲಾರಿ ಪರಾರಿ ಆಗಿದ್ದರು ಹದಿನೈದು ಲಾರಿ ತಂದು ಸೀಸನ್ನ ಕೊಟ್ಟಿದ್ದೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು ಕಾಂಗ್ರೆಸ್ ಲೀಡ್ರ್ ಅವ್ರು ರೂಪಾಯಿ ಮಾಡಿದರು ಅದರ ನಂತರ ಅವ್ರು ಕೇಳಿದರು ನೀವು ಬಂದುಬಿಡಿ ಆಗಿ ಅಂತ ನಾನು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ ಆದರೆ ಅವರು ಸರಿ ಅವರೇನೇ ಕೇಳಿದರು ಕೆಲವೊಂದು ಡೌಟ್ಸ್ ಇತ್ತು

ನೋಡ್ರಿ ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಇನ್ಸ್ಟ್ರಕ್ಷನ್ ಆದ್ರೆ ನಮಗೆ 27 ಹಾಕ್ ಬಿಟ್ರಿ ನೀವು 5627 ಹಾಕ್ ಬಿಟ್ರಿ ಅಲ್ರಿ ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮೂವ್ ಆಯ್ತು ಏನು ಓರಲ್ ಇನ್ಸ್ಟ್ರಕ್ಷನ್ ಅದು ನಿಮ್ಮ ಪಕ್ಕದವರು ಸೇ ನಾನು ಓರಲ್ ಇನ್ಸ್ಟ್ರಕ್ಷನ್ ಮಾಡಿ ಕೊಡ್ತೀನಿ ನೀವು ಮತ್ತೆ ಮಾತಾಡ್ತೀರಾ ಇದ್ರೂ ಕೂಡ ನೀವು ಅವ್ನ ಗಾಡಿಗಳು ಹೆಂಗ್ ಹಿಡಿದ್ರಿ

ಯಾರೇ ಕಾನೂನು ನೋಡ್ರಿ ಯಾರು ಕೈ ಯಾರು ಕೈ ಆಗೋ ಇಲ್ಲ ಕಾನೂನು ಕಾನೂನು ಪಲ್ಸರ್ ಅಷ್ಟು ಇದೆ ಅದು ನಮ್ ಕಲ್ಸಕ್ ಬಂದಿದ್ದಾರೆ ಇಲ್ಲಿ ಬಂದ್ ನಾವೇನು ಯಾರು ಕಲ್ಸೋದಿಲ್ರಿ ಮೇಡಮ್ ನೀವು ತಪ್ಪು ಅಷ್ಟೇ ತಪ್ಪು ತಿಳ್ಕೊದಿಲ್ಲ ಏನಿಲ್ಲ ಹೇಳ್ತೇನೆ ನಾ ಯಾರ ಕಡೆಯಿಂದ ಹೇಳಬೇಕು ಏನ್ ಆಯ್ತು ಆಯ್ತು ನೀವು ಹೇಳ್ರಿ ನಾವು ಆಯ್ತು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ ಕರ್ತವ್ಯ ಏನ್ ಮಾಡತ್ತೀರ ಅನ್ನೋದು ಎಲ್ಲರಿಗೂ ಗೊತ್ತೈತಿ ಪಾಸ್ ಇಟ್ಟವ್ರ ಟ್ರಕ್ ಹಿಡಿತಾರ ನೀವು ಏನಾದ್ರು ಐತೆ ಅದಕ್ಕ ಸ್ವಲ್ಪ ಆದ್ರು ನೋಡ್ರಿ ಮೇಡಮ್ ಅವ್ರು ಪಾಸ್ ತೋರಿಸಬೇಕು ತೋರಿಸಿದ ಮೇಲೆ ಆ ಡಿ ಸಿ ಆರ್ಡರ್ ಪಾಲಿಸಬೇಕು ಏನು ಇಲ್ಲ ರೈಟಿಂಗ್ ನಂಗಿದೆ ಡಿ ಸಿ ಆರ್ಡರ್ ನಿಮ್ದು ನೋಡ್ರಿ ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಇನ್ಸ್ಟ್ರಕ್ಷನ್ ಆದ್ರೆ ನಮಗೆ ಟೂ ಸೆವೆನ್ ಹಾಕ್ ಬಿಟ್ರಿ ನೀವು ಫೈವ್ ಸಿಕ್ಸ್ ಟೂ ಸೆವೆನ್ ಹಾಕ್ ಬಿಟ್ರಿ ಅಲ್ರಿ ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮೂವ್ ಆಯ್ತು ಏನು ಹೋಗಲ್ಲ ಇನ್ಸ್ಟ್ರಕ್ಷನ್ ಅದನ್ನ ನಿಮ್ ಪ್ರತೋರ್ಸಿ ನಾನು ಓರಲ್ ಇನ್ಸ್ಟ್ರಕ್ಷನ್ ಮೇಲೆ ಪ್ರತೋರ್ಸಿ ನೀ ಸಿ ಅವರು ಮೂವತ್ತಾರು ಆರ್ಡ್ರ್ ಮಾಡಿದರು ರಾ ರಾತ್ರಿ ಯಾವುದೇ ಆರು ಗಂಟೆ ಅಂತ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಇದ್ದರು ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ದರು ಆದರೂ ಕೂಡ ಡಿ ಸಿ ಅವರು ಆರ್ಡರ್ ಮಾಡಿದ್ಮೇಲೆ ನಾವು ರೈಡ್ ಮಾಡಿದ್ದೆವು ರಾತ್ರಿ ಎಸುಕ್ ಬಂದು ಸಿಕ್ತು ಸಿಕ್ಕು ಲಾರಿಗಳು ಸಿಕ್ತು ಸುಮಾರು ಇಪ್ಪತ್ತೇಳು ಲಾರಿ ಇತ್ತು ಅಲ್ಲಿ ಸುಮಾರು ಒಂದು ಏಳು ಲಾರಿ ಪರಾರಿ ಆಗಿದ್ದೇವೆ ಅದರ ಈ ಲಾರಿ ತಂದು ಸೀಸ್ನ ಕೊಟ್ಟಿದ್ದೆ ಅದು ಕಂಪ್ಲೇಟ್ ಕೊಟ್ಟಿದ್ದೀನಿ ಕಾಂಗ್ರೆಸ್ ಲೀಡರ್ ಒಬ್ಬರು ರೂಪಾಯಿ ಮಾಡಿದರು ಅದರ ನಂತರ ಅವ್ರು ಕೇಳಿದರು ನೀವು ಬಂದುಬಿಡಿ ಆಗಿ ಅಂತ ಇದ್ದರು ನಾನು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ ಆದರೆ ಅವರು ಸರಿ ಅವರೇನೇ ಕೇಳಿದರು ಅವ್ರಿಗೆಲ್ಲವೊಂದು ಡೌಟ್ಸ್ ಇತ್ತು ಅದ್ರ ತಕ್ಕಂತ ಉತ್ತರ ಹೇಳಿದೀನಷ್ಟೇ ಈ ವಿಚಾರಿರಿ ಹೌದು ಬಗ್ಗೆ ಅದಕ್ಕೆ ತಿಳಿಸಿದ್ವಿ ಅವತ್ತೆ ತಿಳಿಸಿದೀನಿ ಇಲ್ಲ ಅವರೇನಿಲ್ಲ ಅವರು ಸರಿಯಾಗಿ ಎಲ್ಲ ನೀವು ಕಾನೂನು ಕಾಮತ್ಮವಾಗಿ ಕಾನೂನು ಪ್ರಕಾರ ಮಾತಾಡಿದ್ರೆ ತಿಳಿದಿರಿ ಅಷ್ಟೇ